ಈ ವಾರ ಭವಿಷ್ಯ ಕಾರ್ಯಕ್ರಮದಲ್ಲಿ ಧನುಸ್ಸು ರಾಶಿಯವರಿಗೆ ಯಾವ ರೀತಿ ಇದೆ ಅನ್ನುವಂತಹದನ್ನು ನೋಡೋಣ. ಶ್ರೀ ಕ್ರೋಧಿನಾಮ ಸಂವತ್ಸರೇ ಉತ್ತರಾಯಣೆ ಶಿಶಿರ ಋತು ಮಾಘ ಮಾಸೆ ಶುಕ್ಲಪಕ್ಷೆ ದಿನಾಂಕ 2 ಫೆಬ್ರವರಿ 2025ರಿಂದ 8 ಫೆಬ್ರವರಿ 2025ರವರೆಗೆ ಈ 7 ದಿನಗಳ ಕಾಲ ಧನುಸ್ಸು ರಾಶಿಯವರಿಗೆ ಯಾವ್ಯಾವ ದಿನ ಯಾವ ರೀತಿಯ ಒಂದು ಪ್ರತಿಫಲಗಳು, ಗ್ರಹಗಳ ಚಲನೆ ಬದಲಾವಣೆಯಿಂದ ಇರುತ್ತೆ ಅನ್ನೋದನ್ನು ನೋಡೋಣ. ದಿನಾಂಕ 2 ಭಾನುವಾರ ಶುಕ್ಲ ಚತುರ್ಥಿ ಹಗಲು 12:15ವರೆಗೂ ಇರೋದು. ತದನಂತರ ಪಂಚಮಿ ತಿಥಿ ದಿನಪೂರ್ತಿ ಇರುತ್ತೆ. ಉತ್ತರಾಭದ್ರ ನಕ್ಷತ್ರ ರಾತ್ರಿ 12:52ವರೆಗೂ ಇರುತ್ತೆ. ಇವತ್ತಿನ ದಿನ ಜ್ಯೋತಿಷ್ಯ ವಿಶ್ಲೇಷಣೆ ನೋಡೋಣ. ನೋಡಿ, ಇವತ್ತು ಧನುಸ್ಸು ರಾಶಿಯವರಿಗೆ 2ನೇ ತಾರೀಕು ಭಾನುವಾರ ಪ್ರಯತ್ನ ಕಾರ್ಯ ಬಲ, ಹಣಕಾಸಿನ ವಿಚಾರದಲ್ಲಿ ಒಳ್ಳೆಯ ರೀತಿಯ ಒಂದು ಅಭಿವೃದ್ಧಿ ಫಲ ಮನೆ ಕಡೆ ಬರುವಂತಹದ್ದು, ರೂಢಿಸ್ಕೊಳ್ಳುವಂತಹದ್ದು, ಮನೆ ಕಡೆ ನಮ್ಮ ಸ್ವಸ್ಥಾನದ ಕಡೆ ಹಣಕಾಸಿನ ವ್ಯವಹಾರದ ವಿಚಾರದಲ್ಲಿ ಪ್ರಯತ್ನ ಬಲ ತುಂಬ ಚೆನ್ನಾಗಿ ನಡೆಯುತ್ತೆ. ಸೊ ಹಾಗಾಗಿ ನೀವು ಏನೇ ಪ್ರಯತ್ನ ಮಾಡಿ ಇವತ್ತು ದುಡ್ಡು ಕಾಸು ಬರುವಂತಹ ರೀತಿ ಸಫಲತೆ ಇರುತ್ತೆ. 3ನೇ ತಾರೀಕು ಸೋಮವಾರ ಶುಕ್ಲ ಪಂಚಮಿ ಹಗಲು 10:01 ಇರುತ್ತೆ. ತಿಥಿ ಷಷ್ಠಿ ತಿಥಿ ದಿನಪೂರ್ತಿ ಇರುವಂತಹದ್ದು. ರೇವತಿ ನಕ್ಷತ್ರ ರಾತ್ರಿ 11:18ವರೆಗೂ ಇರುತ್ತೆ. ಇವತ್ತಿನ ದಿನ ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ವೃತ್ತಿಯಲ್ಲಿರ್ತಕ್ಕಂತಹ ಅವರಿಗೆ ವಿಶೇಷವಾಗಿ ಮತ್ತು ಮದುವೆ ಪ್ರಯತ್ನಗಳು ಮಾಡ್ತಾ ಇರ್ತಕ್ಕಂತಹ ಅವ್ರಿಗೆ ವಿಶೇಷವಾಗಿ ಬಂಧುತ್ವ ಬಲ ಮತ್ತು ವ್ಯವಹಾರದಲ್ಲಿ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ಕಾರ್ಯಾಭಿವೃದ್ಧಿ ಮತ್ತು ಬಿಸ್ನೆಸ್ ವ್ಯವಹಾರಗಳು ಸಕ್ಸಸ್ ಆಗುವಂತಹ ದಿನ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ಒಂದು ವಿಚಾರಗಳಲ್ಲಿ ಹಣಕಾಸಿನ ವ್ಯವಹಾರ ಕೂಡ ತುಂಬ ಉತ್ತಮವಾಗಿ ನಡೆಯುವಂತಹದ್ದು ನೋಡ್ತೀರಾ. ಇನ್ನು 4ನೇ ತಾರೀಕು ಮಂಗಳವಾರ ಶುಕ್ಲ ಷಷ್ಠಿ ತಿಥಿ ಬೆಳಗ್ಗೆ 7:40 ಇರುತ್ತೆ. ತದನಂತರ ಸಪ್ತಮಿ ತಿಥಿ ದಿನಪೂರ್ತಿ ಇರುವಂತಹದ್ದು. ಅಶ್ವಿನಿ ನಕ್ಷತ್ರ ರಾತ್ರಿ 9:49ವರೆಗೂ ಇರುತ್ತೆ. ಇವತ್ತು ಜ್ಯೋತಿಷ್ಯ ವಿಚಾರ ನೋಡಿದ್ರೆ ನೋಡಿ, ಬಹುಮುಖ್ಯವಾಗಿ ಇವತ್ತು ವಿದ್ಯಾರ್ಥಿ ಮಿತ್ರಗಳು ತುಂಬ ಜಾಗೃತಿಯಿಂದ ಇರಬೇಕು. ನೀವೇನೇ ಕೆಲಸ ಕಾರ್ಯ ಮಾಡಿ, ಏನೇ ಒಂದು ಆ್ಯಕ್ಟಿವಿಟೀಸ್ ಮಾಡಿ, ಅದರಲ್ಲಿ ತಗುಲಿಸ್ಕೊಳ್ಳುವಂತಹದ್ದು, ಪೆಟ್ಟಾಗುವಂತಹದ್ದು, ಇಲ್ಲ ಯಾವುದೋ ಒಂದು ವ್ಯವಹಾರದಲ್ಲಿ ಗಲಾಟೆ ಬರುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾರೆಲ್ಲ ಧನುಸ್ಸು ರಾಶಿಯವರಿದ್ದೀರಾ ಅಂತಹವರು ತುಂಬ ಜಾಗೃತಿಯನ್ನು ಗಮನಿಸಬೇಕು. ಇವತ್ತಿನ ದಿನ ಸ್ವಲ್ಪ ಗಲಾಟೆ, ಟೆನ್ಷನ್ಸು, ಕೋರ್ಟು ಕೇಸು ಇವೆಲ್ಲ ಆಗುವಂಥ ಸಾಧ್ಯತೆಗಳಿರುತ್ತೆ. ಯಾಕೆಂತಂದರೆ ಇವತ್ತಿನ ದಿನದ ಗ್ರಹಗಳ ಒಂದು ಫಲ ಈ ರೀತಿ ಇರುತ್ತೆ. ಅದಕ್ಕೆ ತುಂಬ ಜಾಗೃತೆಯಿಂದ ಇರಿ. ಇವತ್ತಿನ ದಿನ ನೀವು ಬಹುಮುಖ್ಯವಾಗಿ ನಿಮ್ಮ ಹತ್ತಿರದಲ್ಲಿ ಯಾವುದನ್ನು ಪ್ರಾಣಿಗಳಿಗೆ ಅಂದರೆ ಕೋತಿಗಳಿಗಾಗಿರ್ಬೋದು, ನಾಯಿಗಳಿಗಾಗಿರ್ಬೋದು, ನಾವು ತಿನ್ನುವಂತಹ ಪದಾರ್ಥ ಕೊಡೋದ್ರಿಂದ ಈ ಒಂದು ರೀತಿಯ ವೈಪರೀತ್ಯ ದೋಷ ನಿವಾರಣೆ ಆಗುತ್ತೆ.
ತಾರೀಕು 5 ಬುಧವಾರ ಶುಕ್ಲ ಅಷ್ಟಮಿ ರಾತ್ರಿ 3 ಗಂಟೆವರೆಗೂ ಇರುತ್ತೆ. ಇವತ್ತು ಭರಣಿ ನಕ್ಷತ್ರ 8:35ರವರೆಗೂ ರಾತ್ರಿ ಕಾಲ ಇರುವುದು. ಇವತ್ತಿನ ದಿನ ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಇವತ್ತು ಬಹುಮುಖ್ಯವಾಗಿ ಸ್ನೇಹಿತರ ಸಹಯೋಗದಿಂದ ಲಾಭದಾಯಕವಾದ ಪ್ರತಿಫಲಗಳು ಪಡಿತೀರಾ. ಮತ್ತು ವಿದ್ಯಾರ್ಥಿಗಳಿಗೆ ತುಂಬ ನಿಮ್ಮ ಅನುಭವಸ್ಥರು, ಸ್ನೇಹಿತರು ಅಂದರೆ ನಿಮ್ಮ ಸೀನಿಯರ್ಸ್ ಆಗಿರ್ಬೋದು, ನಿಮ್ಮ ಕೊಲೀಗ್ಸ್, ನಿಮ್ಮ ಜೊತೆಯಲ್ಲಿ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳಿರ್ಬೋದು, ಅಂತಹ ಅವರಿಗೆ ಒಳ್ಳೆ ರೀತಿಯ ಪ್ರತಿಫಲಗಳು. ಮತ್ತು ನಿಮ್ಮ ಸ್ನೇಹಿತರು ನಿಮ್ಮ ಮನೆಗೆ ಬರುವಂತಹ ಸಾಧ್ಯತೆ ಇರುತ್ತೆ. ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬಕ್ಕೆ ತುಂಬ ಒಳ್ಳೆಯ ಸಂತೋಷ ಪಡಿಸುವ ರೀತಿಯಲ್ಲಿ ಸ್ನೇಹಿತರೆಲ್ಲ ಕೂಡ ಆಕಸ್ಮಿಕವಾಗಿ ಬಂದು ಸೇರುವಂತಹ ಸಾಧ್ಯತೆ ಧನುಸ್ಸು ರಾಶಿಯವ್ರಿಗೆ ನಡೆಯುತ್ತೆ. ಹಾಗಾಗಿ ಒಳ್ಳೆಯ ರೀತಿಯ ಸಂತೃಪ್ತಿಕರವಾದಂತಹ ದಿನ ಅಂತೇಳಿ ಹೇಳ್ಬೋದು ಇವತ್ತು. ಇನ್ನು ತಾರೀಕು 6 ಗುರುವಾರ ಶುಕ್ಲ ನವಮಿ ರಾತ್ರಿ 12:51 ಇರುತ್ತೆ. ಇವತ್ತು ಕೃತಿಕಾ ನಕ್ಷತ್ರ ರಾತ್ರಿ 7:30ರವರೆಗೂ ಇರುವುದು. ಇವತ್ತು ವಿಶೇಷವಾಗಿ ಕಾರ್ಯಾಭಿವೃದ್ಧಿ ದಿನ ಅಂತೇಳಿ ಹೇಳ್ಬೋದು. ಯಾವುದೇ ಕೆಲಸದಲ್ಲಿ ಜಯವನ್ನು ಸಾಧಿಸ್ತೀರಾ, ಸುಖ ನೆಮ್ಮದಿ ಪಡೀತೀರಾ. ಮತ್ತು ಹಣಕಾಸಿನ ವ್ಯವಹಾರ ವಹಿವಾಟು ನಡೆಸೋರಿಗೆ ಶ್ರೇಷ್ಠವಾದ ದಿನ ಅಂತೇಳಿ ಹೇಳ್ಬೋದು, ಭಾಗ್ಯದ ದಿನ ಅಂತೇಳಿ ಹೇಳ್ಬೋದು. ಆ ರೀತಿಯ ಒಂದು ಒಳ್ಳೆಯ ರೀತಿಯ ಯೋಗ್ಯ ಫಲಗಳನ್ನು ನೀವು ಪಡೆಯುವಂತಹ ಸಾಮರ್ಥ್ಯ ಚೆನ್ನಾಗಿರುತ್ತೆ. ಇನ್ನು ತಾರೀಕು 7 ಶುಕ್ರವಾರ ಶುಕ್ಲ ದಶಮಿ ರಾತ್ರಿ 10:55 ಇರುತ್ತೆ. ರೋಹಿಣಿ ನಕ್ಷತ್ರ ರಾತ್ರಿ 8:22ರವರೆಗೂ ಇರುವುದು. ನೋಡಿ, ಇವತ್ತು ವಿಶೇಷವಾಗಿ ನಿಮ್ಮ ಮನೋಸ್ಥಿತಿ ತುಂಬ ಉತ್ತಮವಾಗಿರುತ್ತೆ, ಶ್ರೇಷ್ಠವಾದಂಥ ಮನಸ್ಥಿತಿ ಮತ್ತು ಸುಖ ನೆಮ್ಮದಿ ಪಡೆಯುವಂತಹ ಮನಸ್ಥಿತಿ. ಸ್ವಲ್ಪ ಆರೋಗ್ಯದಲ್ಲಿ ವೈಪರೀತ್ಯಗಳು ಬಂದರೂ ಕೂಡ ಸುಧಾರಿಸ್ಕೊಳ್ಳುವಂತಹ ಒಂದು ದೈಹಿಕ ಸ್ಥಿತಿ, ಮನೋಸ್ಥಿತಿ ಕೂಡ ಚೆನ್ನಾಗಿರುತ್ತೆ. ಮತ್ತು ಮಿತ್ರರಿಂದ, ಸ್ನೇಹಿತರಿಂದ ನಿಮ್ಮ ಕಷ್ಟಗಳಿಗೆ, ಕಾರ್ಪಣ್ಯಗಳಿಗೆ, ತೊಂದರೆಗಳಿಗೆ ಒಂದು ಅವರು ಬಂದು ದಾರಿದೀಪ ಆಗುವಂತಹದ್ದು. ನಿಮ್ಮದು ಯಾವುದೇ ರೀತಿ ಕಷ್ಟ ಕಾರ್ಪಣ್ಯಗಳಿದ್ದಲ್ಲಿ ಆ ಒಂದು ವಿಚಾರದಲ್ಲಿ ಸಪೋರ್ಟ್ ನೀಡುವಂತಹದ್ದು, ಸಹಕಾರ ನೀಡುವಂತಹದ್ದು ಸ್ನೇಹಿತರಿಂದ ಒದಗಿ ಬರುತ್ತೆ. ಆ ವಿಚಾರದಲ್ಲಿ ಉತ್ತಮವಾದಂಥ ಫಲನ ನೀವು ಇವತ್ತು ನೋಡ್ಬೋದು. ತಾರೀಕು 8 ಶನಿವಾರ ಶುಕ್ಲ ಏಕಾದಶಿ ರಾತ್ರಿ 9:16 ಇರುತ್ತೆ. ಇವತ್ತು ಮೃಗಶಿರ ನಕ್ಷತ್ರ ಸಾಯಂಕಾಲ 6:07 ಇರೋದು. ನೋಡಿ, ಇವತ್ತು ವಿಶೇಷವಾಗಿ ನಿಮ್ಮ ಹಠ ಸಾಧನೆಯ ಪ್ರಯತ್ನಗಳು, ಯಾವ ವಿಚಾರದಲ್ಲಿ ಹಠ ಸಾಧಿಸ್ತೀರಾ ಆ ವಿಚಾರದಲ್ಲಿ ನಿಮಗೆ ಒಳ್ಳೆಯ ರೀತಿಯ ಪ್ರತಿಫಲ, ದಂಪತಿಗಳಿಗೂ ಒಳ್ಳೆಯ ಒಂದು ಯೋಗ ಫಲ, ವಿದ್ಯಾರ್ಥಿಗಳಿಗೆ ಒಳ್ಳೆಯ ಯೋಗ ಫಲ, ಯಾರೆಲ್ಲ ವ್ಯಾಪಾರ ವ್ಯವಹಾರಗಳು ನಡೆಸ್ತಾ ಇದ್ದೀರಾ ಅಂತಹ ಅವ್ರಿಗೂ ಕೂಡ ಶ್ರೇಷ್ಠವಾದ ಫಲ ಆಗಿರುತ್ತೆ. ಉತ್ತಮವಾಗಿದೆ. ಮತ್ತು ಹಣಕಾಸಿನ ವಹಿವಾಟು ನಡೆಸುವಂತಹವರಿಗೆ ಇವತ್ತು ತುಂಬ ಸಕ್ಸಸ್ ನೋಡುವಂತಹ ದಿನ ಆಗಿರುತ್ತೆ. ಯಾವುದೇ ರೀತಿ ವೈಪರೀತ್ಯಗಳು ಇರುವುದಿಲ್ಲ. ಒಟ್ಟಾರೆಯಾಗಿ ಧನುಸ್ಸು ರಾಶಿಯವರಿಗೆ ಒಂದು ದಿನದಲ್ಲಿ ಮಟ್ಟಿಗೆ ಸ್ವಲ್ಪ ವೈಪರೀತ್ಯ ಬಿಟ್ಟರೆ 6 ದಿನಗಳ ಕಾಲ ಶ್ರೇಷ್ಠವಾದ ದಿನದಲ್ಲಿ ಈ ವಾರದಲ್ಲಿ ನೋಡ್ತೀರಾ. ಹಾಗೆ ನಿಮ್ಮೆಲ್ರಿಗೂ ಕೂಡ ಸದಾಕಾಲ ನಿಮ್ಮ ಇಷ್ಟದೇವರ ಅನುಗ್ರಹ ಕೃಪಾಕಟಾಕ್ಷ ನಿಮ್ಮ ಮೇಲೆ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ.
ಈ ವಾರ ಭವಿಷ್ಯ ಕಾರ್ಯಕ್ರಮದಲ್ಲಿ ಮಕರ ರಾಶಿಯವರಿಗೆ ಯಾವ ರೀತಿ ಇರುತ್ತೆ ಫಲಾಫಲಗಳು ಅನ್ನುವಂತಹದನ್ನು ನೋಡೋಣ. ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತು ಮಾಘ ಮಾಸೆ ಶುಕ್ಲ ಪಕ್ಷೆ ದಿನಾಂಕ 2 ಫೆಬ್ರವರಿ 2025ರಿಂದ ದಿನಾಂಕ 8 ಫೆಬ್ರವರಿ 2025ರವರೆಗೆ ಈ 7 ದಿನಗಳ ಕಾಲ ಮಕರ ರಾಶಿಯವರಿಗೆ ಯಾವ ರೀತಿ ಫಲಾಫಲಗಳಿದೆ, ಯಾವ್ಯಾವ ದಿನ ಏನು ಚೇಂಜಸ್ ಇದೆ, ಏನು ಬದಲಾವಣೆಯ ಒಂದು ಪ್ರತಿಫಲಗಳ ಅನುಕೂಲಗಳನ್ನು ಪಡೀತೀರಾ, ಅನಾನುಕೂಲಗಳಿರುತ್ತೆ ಅನ್ನುವಂತಹದನ್ನು ನೋಡೋಣ. ನೋಡಿ, ದಿನಾಂಕ 2 ಭಾನುವಾರ ಶುಕ್ಲ ಚತುರ್ಥಿ ಆಗಲೂ 12 ಗಂಟೆ 15 ನಿಮಿಷವರೆಗೂ ಇರುತ್ತೆ. ತದನಂತರ ಪಂಚಮಿ ತಿಥಿ ದಿನಪೂರ್ತಿ ಇರುವಂತಹದ್ದು. ಉತ್ತರಾಭದ್ರ ನಕ್ಷತ್ರ ರಾತ್ರಿ 12 ಗಂಟೆ 52 ನಿಮಿಷವರೆಗೂ ಇರುವುದು. ಇವತ್ತಿನ ದಿನದ ಜ್ಯೋತಿಷ್ಯ ವಿಚಾರ ನೋಡಿದ್ರೆ ನಿಮ್ಮ ವೈಯಕ್ತಿಕವಾದಂತಹ ಅಭಿಪ್ರಾಯಗಳು ಮತ್ತು ಯಾವುದೇ ರೀತಿಯ ಪ್ರಯತ್ನ ಕಾರ್ಯಗಳು ಹಣಕಾಸಿನ ವಿಚಾರದಲ್ಲಿ ತುಂಬ ಸಫಲತೆಯನ್ನು ಕೊಡುವಂತಹ ದಿನ ಮತ್ತು ಶ್ರಮ ಪ್ರಯತ್ನದಿಂದ ಸಾಧಿಸುವಂತಹ ದಿನ ನಿಮ್ಮದಾಗಿರುತ್ತೆ. ನೋಡಿ, ಸುಮ್ಮನೆ ಕೂತಿದ್ರೆ ಮಲಗಿದ್ರೆ ದುಡ್ಡು ಬಂದ್ಬಿಡುತ್ತಪ್ಪ ಅನ್ನೋ ಥರ ಅಲ್ಲ. ಸೊ ಶ್ರಮ ಪ್ರಯತ್ನ ಅಂದರೆ ನಿಮ್ಮ ದೇಹನ ದಂಡಿಸಿ ಕಷ್ಟಪಡೋದ್ರಿಂದ ಪ್ರತಿಫಲದಾಯಕವಾದಂತಹ ಹಣ ಗಳಿಸ್ತೀರಾ, ದುಡ್ಡು ಕಾಸನ್ನು ಪಡೆಯುವಂತಹ ಯೋಗ ಇವತ್ತು ನೋಡ್ತೀರಾ. ವಿಶೇಷವಾಗಿ ಶ್ರಮಿಕರಿಗೆ, ಕುಶಲ ಕಾರ್ಮಿಕರಿಗೆ, ಗುಡಿ ಕೈಗಾರಿಕೆಗಳಲ್ಲಿ ಕೆಲಸ ನಿರ್ವಹಿಸುವಂಥವರಿಗೆ, ಇಂತಹವ್ರಿಗೆಲ್ಲರೂ ಕೂಡ ಇವತ್ತು ಬಲವಾದಂತಹ ದಿನ ಅನುಕೂಲವಾಗಿರುತ್ತೆ. 3ನೇ ತಾರೀಕು ಸೋಮವಾರ ಶುಕ್ಲ ಪಂಚಮಿ ಹಗಲು 10 ಗಂಟೆ 1 ನಿಮಿಷವರೆಗೂ ಇರುವುದು. ತದನಂತರ ಷಷ್ಠಿ ತಿಥಿ ದಿನಪೂರ್ತಿ ಇರುತ್ತೆ. ಇವತ್ತು ರೇವತಿ ನಕ್ಷತ್ರ ರಾತ್ರಿ 11 ಗಂಟೆ 18 ನಿಮಿಷವರೆಗೂ ಇರುವುದು. ನೋಡಿ, ಇವತ್ತು ವಿಶೇಷವಾಗಿ ನಿಮ್ಮ ಸ್ವ ಅಭಿಪ್ರಾಯಗಳು ಸ್ನೇಹಿತರೊಂದಿಗೆ ಮತ್ತು ಅವರೊಂದಿಗೆ ಭಾಗ್ಯದ ವಿಚಾರ, ಅಂದರೆ ಸ್ನೇಹಿತರ ಜೊತೆ ಏನೋ ಒಂದು ಸ್ವಲ್ಪ ಬಿಸ್ನೆಸ್ ಮಾಡೋಣ, ವ್ಯವಹಾರ ಮಾಡೋಣ, ಇಲ್ಲ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಏನಾದರೂ ಒಂದು ವ್ಯವಹಾರದಲ್ಲಿ ಬದಲಾವಣೆ ತಂದು ಜೀವನದಲ್ಲಿ ಉದ್ಧಾರ ಆಗೋಣ ಅನ್ನುವಂಥ ಪ್ರಯತ್ನಗಳಿಗೆ ಕೈ ಹಾಕ್ತೀರಾ. ಆ ಥರ ಪರಾಕ್ರಮದ ಕೆಲಸಗಳು ಮಾಡುವಂತಹ ದಿನ ಇವತ್ತು ನಿಮ್ಮದಾಗಿರುತ್ತೆ. ಇವತ್ತು ವಿಶೇಷವಾಗಿ ಯಾರಿಗೆ ಹೆಚ್ಚಿನ ಸಹಕಾರ ನೀಡುತ್ತೆ, ಸಪೋರ್ಟ್ ನೀಡುತ್ತೆ ಅಂತಂದರೆ, ಯಾರೆಲ್ಲ ಬಿಲ್ಡರ್ಸ್ ಇರ್ತೀರಾ, ಬಿಲ್ಡಿಂಗ್ಸ್ ಕಟ್ತಾ ಇರ್ತೀರಾ, ಮನೆಗಳು ನಿರ್ಮಾಣ ಮಾಡ್ತಾ ಇರ್ತೀರಾ, ಇಲ್ಲ ಭೂಮಿಯನ್ನು ಮಾರಾಟಗಳು ಮಾಡುವಂತಹ ಅವರಿಗೆ, ವಹಿವಾಟು ಮಾಡುವಂಥ ಭೂಮಿ ಮೇಲೆ ಯಾವುದೇ ರೀತಿಯ ಒಂದು ವಹಿವಾಟುಗಳು ನಡೆಸ್ತಾ ಇರ್ತೀರಾ ಅಂತಹ ಅವರಿಗೆ ಸೊ ತುಂಬ ಉತ್ತಮವಾದಂತಹ ಫಲದಾಯಕ ಯೋಗ ಇವತ್ತು ಸಿಗತ್ತೆ. ಇನ್ನು 4ನೇ ತಾರೀಕು ಮಂಗಳವಾರ ಶುಕ್ಲ ಷಷ್ಠಿ ತಿಥಿ ಬೆಳಗ್ಗೆ 7 ಗಂಟೆ 40 ನಿಮಿಷದವರೆಗೂ ಇರುತ್ತೆ.
ತದನಂತರ ಸಪ್ತಮಿ ತಿಥಿ ದಿನ ಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತು ಅಶ್ವಿನಿ ನಕ್ಷತ್ರ ರಾತ್ರಿ 9:49 ಇರುತ್ತೆ. ನೋಡಿ, ಇವತ್ತು ವಿಶೇಷವಾಗಿ ಸ್ವಲ್ಪ ಮನೆ ಕಡೆ ಯಾವುದೋ ಒಂದು ಭಾಗ್ಯದ ವಿಚಾರದಲ್ಲಿ ಸ್ವಲ್ಪ ಒತ್ತಡಗಳು ಬರುವಂತಹದ್ದು. ನೋಡಿ, ನಿಮ್ಮ ಸ್ವಸ್ಥಾನದಲ್ಲಿ ಮನೆ ಕಡೆ ಏನೋ ಬರಬೇಕಿತ್ತು, ಅದು ಬರ್ತಾ ಇಲ್ಲ ಅನ್ನುವಂತಹದ್ದು, ಆ ವಿಚಾರದಲ್ಲಿ ಸ್ವಲ್ಪ ಟೆನ್ಷನ್ ತಗೊಳ್ಳುವಂತಹದ್ದು, ಅಣ್ಣ ತಮ್ಮದ್ರ ಮಧ್ಯೆ ಯಾವುದೋ ಒಂದು ವ್ಯವಹಾರಕವಾಗಿ ಬದಲಾವಣೆಗಳು ಬರುವಂತಹದ್ದು, ಕ್ಷುಲ್ಲಕ ಕಾರಣಗಳಿಗೆ ಸ್ವಲ್ಪ ವೈರಾಗ್ಯಗಳು ಬರುವಂಥ ಸಾಧ್ಯತೆ ಇರುವಂತಹದ್ದು ಇವತ್ತು ನೋಡ್ತೀರಾ. ಯಾಕೆಂದರೆ ಇವತ್ತಿನ ದಿನ ಅಷ್ಟೊಂದು ಒಳ್ಳೆಯ ಸಮರ್ಪಕವಾದಂಥ ದಿನ ಅಲ್ಲ. ಅದಕ್ಕೆ ತುಂಬ ಬಹುಮುಖ್ಯವಾಗಿ ಇವತ್ತಿನ ದಿನ ನೀವು ಗಣಪತಿಗೆ ಗರಿಕೆ ಹುಲ್ಲನ್ನು ಅರ್ಪಿಸೋದ್ರಿಂದ ಈ ಒಂದು ವೈಪರೀತ್ಯಗಳ ನಿವಾರಣೆ ಆಗುತ್ತೆ. ಇನ್ನು 5ನೇ ತಾರೀಕು ಬುಧವಾರ ಶುಕ್ಲ ಅಷ್ಟಮಿ ರಾತ್ರಿ 3 ಗಂಟೆವರೆಗೂ ಇರುತ್ತೆ. ಇವತ್ತು ಭರಣಿ ನಕ್ಷತ್ರ ರಾತ್ರಿ 8:35ರವರೆಗೂ ಇರುವಂತಹದ್ದು. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರ ನೋಡಿದ್ರೆ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಶ್ರೇಷ್ಠವಾದ ದಿನ, ಮತ್ತು ಗರ್ಭಿಣಿ ಸ್ತ್ರೀಯರಿಗೂ ಕೂಡ ಒಂದು ಶ್ರೇಷ್ಠವಾದ ದಿನಾನೇ. ಯಾಕೆಂತಂದರೆ ಒಳ್ಳೆಯ ರೀತಿಯ ಒಂದು ಪ್ರಸೂತಿ ಆಗುವುದಕ್ಕೂ ಕೂಡ ಇವತ್ತಿನ ದಿನ ಬುಧವಾರ ತುಂಬ ಒಳ್ಳೆಯ ರೀತಿಯ ಅನುಕೂಲಗಳು ಸಿಗುವಂತಹದ್ದು ಇವತ್ತು ಇರುತ್ತೆ. ಇನ್ನು ವೃತ್ತಿಯಲ್ಲಿ ನಿರ್ವಹಿಸುವಂತಹವರಿಗೆ, ವೃತ್ತಿಕಾರಕರಿಗೆ ಶ್ರೇಷ್ಠವಾದ ರೀತಿ ಪ್ರಯತ್ನ ಬಲ ಸಿಗುತ್ತೆ. ಮನೆ ಕಡೆ ಸಂತೋಷ ಉಂಟಾಗುವಂತಹದ್ದು. ಇವತ್ತು ಹೆಚ್ಚಿನ ಸ್ಥಿತಿಯಲ್ಲಿ ಯಾರು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇರ್ತಾರೆ, ಮತ್ತು ಗೋಲ್ಡು ಅಂದರೆ ಮಾರಾಟ ಮಾಡುವಂಥವ್ರಿಗೆ ಗೋಲ್ಡ್ ಮಳಿಗೆಗಳು ಇರುತ್ತೆ, ಆ ಶಾಪ್ಸು ಅಂಗಡಿಗಳವರಿಗೆ ಒಳ್ಳೆಯ ರೀತಿ ವ್ಯಾಪಾರ ವ್ಯವಹಾರ ನಡೆಯುವಂತಹದ್ದು, ಲೇವಾದೇವಿ ನಡೆಯುವಂತಹ ವಿಚಾರದಲ್ಲಿ ಇವತ್ತು ಚೆನ್ನಾಗಿ ಇರುತ್ತೆ. ಇನ್ನು ತಾರೀಕು 6 ಗುರುವಾರ ಶುಕ್ಲ ನವಮಿ ರಾತ್ರಿ 12:51 ಇರುತ್ತೆ. ಕೃತಿಕಾ ನಕ್ಷತ್ರ ರಾತ್ರಿ 7:30ವರೆಗೂ ಇರುವಂತಹದ್ದು. ನೋಡಿ, ಇವತ್ತು ವಿಶೇಷವಾಗಿ ಯಾರು ಸರ್ಕಾರಿ ನಿರತರಿರ್ತೀರ ಅಂತಹವರಿಗೆ ಸ್ವಲ್ಪ ಫೈನಾನ್ಷಿಯಲ್ ಸ್ಟೇಟಸ್ಸು, ಸ್ವಲ್ಪ ಆರೋಗ್ಯದಲ್ಲಿ ವೈಪರೀತ್ಯಗಳು ಸಣ್ಣ ಪುಟ್ಟ ಇರುತ್ತೆ. ಆದರೂ ಸ್ವಲ್ಪ ಟೆನ್ಷನ್ನಿಂದ ಕೂಡಿರ್ತಕ್ಕಂತಹದ್ದು, ನಿಮ್ಮ ಉನ್ನತಾಧಿಕಾರಿಗಳಿಂದ ಹೆಚ್ಚಿನ ಪ್ರೆಷರ್ ಬರುವಂತಹದ್ದು, ಯಾವುದೋ ಒಂದು ಕೆಲಸ ನಿರ್ವಹಿಸೋಕ್ಕೋಸ್ಕರ ನಿಮಗೆ ಹೆಚ್ಚಿನ ಕೆಲಸ ಕೊಟ್ಟು ಟೆನ್ಷನ್ ಕೊಡುವಂತಹದ್ದಿರುತ್ತೆ. ಸ್ವಲ್ಪ ಜಾಗೃತೆಯಿಂದ ಇರಿ. ಇವತ್ತು ಸ್ವಲ್ಪ ಶನಿ ದರ್ಶನ ಮಾಡೋದ್ರಿಂದ ಈ ಒಂದು ಕಷ್ಟ ಕಾರ್ಪಣ್ಯ ನಿವಾರಣೆ ಆಗುತ್ತೆ. ಇನ್ನು ತಾರೀಕು 7 ಶುಕ್ರವಾರ ಶುಕ್ಲದಶಮಿ ರಾತ್ರಿ 10:55ವರೆಗೂ ಇರುತ್ತೆ. ಇವತ್ತು ರೋಹಿಣಿ ನಕ್ಷತ್ರ ರಾತ್ರಿ 8:22ವರೆಗೂ ಇರುತ್ತೆ. ನೋಡಿ, ಇವತ್ತು ಶುಕ್ಲ ದಶಮಿ ಅಂದರೆ ಹುಣ್ಣಿಮೆಗೆ ಮುಂಚೆ ಬರುವಂತಹ ದಶಮಿ ಶುಕ್ರವಾರ ರೋಹಿಣಿ ನಕ್ಷತ್ರ ಶುಭವಾದ ವಾರ ಇವತ್ತು ತುಂಬ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗಂತೂ ಶ್ರೇಷ್ಠವಾದಂತಹ ಕಾಲ. ಇವತ್ತಿನ ದಿನ ಯಾರಿಗೆಲ್ಲ ಗರ್ಭಿಣಿ ಸ್ತ್ರೀಯರಿಗೆ ಮಕ್ಕಳು ಜನಿಸ್ತಾರೆ, ಅಂಥವ್ರಿಗೆ ತುಂಬ ಪೂರ್ವ ಪುಣ್ಯ ಬಲ ಪಡೆದಿರ್ತಕ್ಕಂತಹದ್ದು ವಿಶೇಷವಾದ ಜಾತಕಸ್ಥರಾಗ್ತೀರಾ. ನೋಡಿ, ಇವತ್ತು ಕೆಲವರು ಆಪ್ರೇಷನ್ಸ್ ಮಾಡ್ಕೊಳ್ಳೋರೆಲ್ಲ ಕೇಳ್ತಾ ಇರ್ತಾರೆ, ಬಟ್ ಆದರೆ ಡಾಕ್ಟರ್ಸ್ ಹೇಳದ ರೀತಿಯಲ್ಲಿ ಕೇಳಬೇಕೆ ಹೊರತು ಜ್ಯೋತಿಷ್ಯರು ಹೇಳದ ರೀತಿಯಲ್ಲಿ ಈ ದಿನಾಂಕಕ್ಕೆ ಮಾಡ್ಕೊಳ್ಳಿ ಅನ್ನುವಂತಹದ್ದಲ್ಲ. ಆದರೆ ಈ ದಿನ ನಿರ್ಣಯಗಳು ತಗೊಂಡ್ರೆ, ಡಾಕ್ಟ್ರು ಈ ದಿನ ಹೇಳಿದರೆ ಅಂತಹ ದಿನ ಇವತ್ತು 7ನೇ ತಾರೀಕು ಶುಕ್ರವಾರ ತುಂಬ ಶ್ರೇಷ್ಠವಾದ ದಿನ. ಏಕೆಂತಂದರೆ ಚಂದ್ರನ ಬಲ ಶುಕ್ರನ ಬಲ ವಿಶೇಷವಾಗಿ ಲಭಿಸುತ್ತೆ. ಹಾಗಾಗಿ ಜೀವನದಲ್ಲಿ ಉತ್ತುಂಗ ಸ್ಥಾನಕ್ಕೆ ಬೆಳೆಯುವಂತಹ ಮಕ್ಕಳು ಜನಿಸುವಂತಹ ದಿನ ಇವತ್ತು. ರೋಹಿಣಿ ನಕ್ಷತ್ರದ ಬಲದಲ್ಲಿ ಹುಟ್ಟುತ್ತಾರೆ, ತುಂಬ ಚೆನ್ನಾಗಿದೆ. ಇನ್ನು ತಾರೀಕು 8 ಶನಿವಾರ ಶುಕ್ಲ ಏಕಾದಶಿ ರಾತ್ರಿ 9:16 ಇರುತ್ತೆ. ಮೃಗಶಿರ ನಕ್ಷತ್ರ ಸಾಯಂಕಾಲ 6:07 ಇರೋದು. ನೋಡಿ, ಇವತ್ತು ವಿಶೇಷವಾಗಿ ನಿಮಗೆ ಹಠ ಸಾಧನೆಯ ಪ್ರಯತ್ನಗಳು ಶ್ರಮದಿಂದ ನಡೆಯುತ್ತೆ. ಸೊ ಆದಾಯಗಳು ಬರುವ ವಿಚಾರದಲ್ಲಿ ಮಿತ್ರ ಸಹಯೋಗ, ಅಂದರೆ ಸ್ನೇಹಿತರ ಜೊತೆ ತುಂಬ ಸುಖ ನೆಮ್ಮದಿ ಪಡೆಯುವಂತಹ ವಿಚಾರ, ಮತ್ತು ಸ್ನೇಹಿತರ ಸಹಯೋಗದಿಂದ ಫೈನಾನ್ಷಿಯಲ್ ಇಂಪ್ರೂವ್ಮೆಂಟ್ಸ್ ಮಾಡ್ಕೊಳ್ಳುವಂತಹದ್ದು, ಅವ್ರ ಜೊತೆ ಒಡಂಬಡಿಕೆಗಳು ಮಾಡುವಂತಹ ವಿಚಾರದಲ್ಲಿ ಲಾಭದಾಯಕ ಪ್ರಯತ್ನಗಳ ಫಲ ಪಡೆಯುತ್ತೆ. ಮತ್ತು ಆ ವಿಚಾರದಲ್ಲಿ ಕುಟುಂಬಸ್ಥರಿಗೂ ಕೂಡ ಸಮ್ಮತಿ ಇರುವಂತಹದ್ದು ಇವತ್ತು ನೋಡ್ತೀರಾ. ಹಾಗಾಗಿ ಉತ್ತಮವಾದಂತಹ ಫಲದಾಯಕ ವೈಪರೀತ್ಯಗಳೇನೂ ಇರುವುದಿಲ್ಲ. ಒಟ್ಟಾರೆಯಾಗಿ ಮಕರ ರಾಶಿಯವರಿಗೆ ಈ ಒಂದು ವಾರದಲ್ಲಿ 2 ದಿನಗಳು ವೈಪರೀತ್ಯಗಳು ಬಿಟ್ಟರೆ ಇಡೀ ವಾರದಲ್ಲಿ 5 ದಿನಗಳು ಶ್ರೇಷ್ಠವಾದ ದಿನಗಳಾಗಿದೆ. ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಇಷ್ಟದೇವರ ಅನುಗ್ರಹ ಸದಾಕಾಲ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ. ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸಹ ಸ್ವಾಗತ. ಈ ವಾರ ಭವಿಷ್ಯ ಕಾರ್ಯಕ್ರಮದಲ್ಲಿ ಕುಂಭರಾಶಿಯವರಿಗೆ ಯಾವ ರೀತಿ ಇದೆ ಅಂತ ನೋಡೋಣ. ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತು ಮಾಘ ಮಾಸೆ ಶುಕ್ಲಪಕ್ಷೆ ದಿನಾಂಕ 2 ಫೆಬ್ರವರಿ 2025ರಿಂದ ದಿನಾಂಕ 8 ಫೆಬ್ರವರಿ 2025ರವರೆಗೆ ಈ 7 ದಿನಗಳ ಕಾಲ ಕುಂಭರಾಶಿಯವರಿಗೆ ಯಾವ ರೀತಿ ಫಲಾಫಲಗಳಿದೆ, ಈ ವಾರದಲ್ಲಿ ಯಾವ್ಯಾವ ದಿನ ಏನು ಫಲಾಫಲಗಳನ್ನ ಪಡಿತೀರಾ ಅನ್ನುವಂತಹದನ್ನು ನೋಡೋಣ. ದಿನಾಂಕ 2 ಭಾನುವಾರ ಶುಕ್ಲ ಚತುರ್ಥಿ ಹಗಲು 12:15 ಇರೋದು. ತದನಂತರ ಪಂಚಮಿ ತಿಥಿ ದಿನ ಪೂರ್ತಿ ಇರುತ್ತೆ. ಇವತ್ತು ಉತ್ತರಾಭದ್ರ ನಕ್ಷತ್ರ ರಾತ್ರಿ 12:52 ಇರುತ್ತೆ. ಇವತ್ತಿನ ದಿನ ಜ್ಯೋತಿಷ್ಯ ವಿಶ್ಲೇಷಣೆ ನೋಡೋಣ. ನೋಡಿ, ಇವತ್ತು ಭಾನುವಾರ ನಿಮಗೆ ಯಾರೋ ಒಬ್ಬರು ಸ್ನೇಹಿತರು ಕೇಳ್ತಾರೆ ದುಡ್ಡು ಕಾಸು ಬೇಕು ಅಂತ. ಆ ರೀತಿ ದುಡ್ಡು ಕೊಡುವಂತಹದ್ದು, ಸೊ ದುಡ್ಡಿನ ವ್ಯವಹಾರ ನಿಮ್ಮ ಹತ್ರದಿಂದ ಹೊರಗಡೆ ಹೋಗುವಂತಹದ್ದು, ನಿಮ್ಮ ಸ್ವಯಂ ಪ್ರೇರಣೆಯಿಂದ ಕೂಡ ಕೆಲವೊಂದು ಆಕಸ್ಮಿಕವಾಗಿ ಖರ್ಚುಗಳು ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹೆಚ್ಚಾಗಿ ಈ ಶ್ರಮಿಕರಿಗೆ ಮತ್ತು ಕುಶಲ ಕಾರ್ಮಿಕರಿಗೆ ಈ ಒಂದು ವೈಪರೀತ್ಯಗಳು ಜಾಸ್ತಿ ಬರುತ್ತೆ. ಮತ್ತು ರಾಜಕೀಯದಲ್ಲಿರ್ತಕ್ಕಂಥವರು ಸಹ ಇವತ್ತಿನ ದಿನ ಕೆಲವೊಂದು ಹಣಕಾಸಿನ ವ್ಯವಹಾರಗಳು ಮಾಡುವಂತಹದ್ದು. ಮತ್ತು ಧರ್ಮಕ್ಷೇತ್ರದಲ್ಲಿರ್ತಕ್ಕಂತಹವರಿಗೆ ಅವ್ರಿಗೂ ಕೂಡ ದೊಡ್ಡ ರೀತಿಯ ಒಂದು ಪ್ರಯತ್ನ ಕಾರ್ಯಗಳಿಗೆ ಪ್ರಾರಂಭಿಸುವಂತಹದ್ದು, ಖರ್ಚುಗಳು ಮಾಡುವಂತಹದ್ದು, ಅವರ ಒಂದು ಕ್ಷೇತ್ರವನ್ನು ಇನ್ನಷ್ಟು ಡೆವಲಪ್ಮೆಂಟ್ ಮಾಡುವಂಥ ವಿಚಾರಕ್ಕೋಸ್ಕರ ಖರ್ಚುಗಳ ಬಗ್ಗೆ ಮಾತಾಡುವಂತಹ ವಿಚಾರ ಹೆಚ್ಚಾಗಿ ಬರುತ್ತೆ. ಇನ್ನು 3ನೇ ತಾರೀಕು ಸೋಮವಾರ ಶುಕ್ಲ ಪಂಚಮಿ ಹಗಲು 10:01 ಇರುತ್ತೆ. ತದನಂತರ ಷಷ್ಠಿ ತಿಥಿ ದಿನ ಪೂರ್ತಿ ಇರುವಂತಹದ್ದು. ಇವತ್ತು ರೇವತಿ ನಕ್ಷತ್ರ ರಾತ್ರಿ 11:18 ಇರುತ್ತೆ. ಇವತ್ತು ವಿಶೇಷವಾಗಿ ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ಗಮನಿಸಬೇಕು. ಆರೋಗ್ಯ ವಿಚಾರವಾಗಿ ಖರ್ಚುಗಳು ಬರುವಂತಹದ್ದು, ಮತ್ತು ಯಾರೆಲ್ಲ ಕುಂಭರಾಶಿಯವರಿಗೆ ಮಕ್ಕಳಿದ್ದೀರಾ ಆ ಮಕ್ಕಳ ವಿಚಾರದಿಂದ ಸ್ವಲ್ಪ ಖರ್ಚುಗಳು ಬರುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ದುಡ್ಡು ಪೋಲಾಗುವಂತಹ ಸಾಧ್ಯತೆ ಇದೆ. ಯಾವುದೋ ಒಂದು ವಿಚಾರವಾಗಿ ಆರೋಗ್ಯ ಆಗಿರ್ಬೋದು, ಮಕ್ಕಳ ವಿಚಾರ ಆಗಿರ್ಬೋದು, ಸೊ ಈ ವಿಚಾರಗಳಲ್ಲಿ ಸ್ವಲ್ಪ ಖರ್ಚುಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವತ್ತು ನೀವು ಬಹುಮುಖ್ಯವಾಗಿ ಮಹಾವಿಷ್ಣುವನ್ನು ದರ್ಶನ ಮಾಡಿ, ನೀವು ಈ ಒಂದು ದೇವಾಲಯಗಳಲ್ಲಿ ತುಳಸಿಯ ಸ್ತೋತ್ರವನ್ನು ಮಾಡಿಸ್ಕೊಳ್ಳೋದ್ರಿಂದ ಈ ಒಂದು ರೀತಿಯ ಆರೋಗ್ಯದ ವೈಪರೀತ್ಯಗಳು, ಮಕ್ಕಳ ವಿಚಾರದಲ್ಲಿ ವೈಪರೀತ್ಯಗಳು ಬರೋದಿಲ್ಲ. ಇನ್ನು 4ನೇ ತಾರೀಕು ಮಂಗಳವಾರ ಶುಕ್ಲ ಷಷ್ಠಿ ಬೆಳಗ್ಗೆ 7:40 ಇರುತ್ತೆ. ಇವತ್ತು ಅಶ್ವಿನಿ ನಕ್ಷತ್ರ ರಾತ್ರಿ 9:49 ಇರುತ್ತೆ. ನೋಡಿ, ಇವತ್ತು ಸ್ವಲ್ಪ ಏನೋ ಒಂದು ಅನಾವಶ್ಯಕವಾದ ಪರಾಕ್ರಮ ಪ್ರಯತ್ನ ಮಾಡೋಕ್ಕೆ ಹೋಗ್ತೀರಾ, ಅಲ್ಲಿ ಬಿದ್ದು ತಗುಲಿಸ್ಕೊಳ್ಳುವಂತಹದ್ದು, ಪೆಟ್ಟಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಬ್ಯಾಕ್ ಪೇಯ್ನ್ ಬರುವಂತಹದ್ದು ಅಥವಾ ನರ ಮತ್ತು ಮೂಳೆಗೆ ಪೆಟ್ಟಾಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ತುಂಬ ಜಾಗರೂಕತೆಯಿಂದ ಇರಿ. ಏನೋ ಒಂದು ವಸ್ತುವಿನಿಂದ ಕೆಲಸ ಮಾಡ್ತಾ ಇರ್ತೀರಾ, ಆ ವಸ್ತು, ಆ ಒಂದು ಸಲಕರಣೆಗಳು ನಿಮಗೆ ತಗುಲುವಂತಹದ್ದು, ಅದರಿಂದ ಗಾಯ ಆಗುವಂತಹದ್ದು, ಸ್ವಲ್ಪ ಹಾಸ್ಪಿಟ್ಲ್ ಟ್ರೀಟ್ಮೆಂಟ್ ತಗೊಳ್ಳುವಂತಹದ್ದು ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ತುಂಬ ಜಾಗೃತೆಯಿಂದ ಇರಿ. ಹಾಗೆ ಇವತ್ತು ಅಶ್ವತ್ಥ ವೃಕ್ಷದಲ್ಲಿ ನೀವು 21 ಪ್ರದಕ್ಷಿಣೆ ಮಾಡೋದ್ರಿಂದ ಈ ಒಂದು ರೀತಿಯ ತೊಂದರೆ ವೈಪರೀತ್ಯ ನಿವಾರಣೆ ಆಗುತ್ತೆ. ತಾರೀಕು 5 ಬುಧವಾರ ಶುಕ್ಲ ಅಷ್ಟಮಿ ರಾತ್ರಿ 3 ಗಂಟೆವರೆಗೂ ಇರುತ್ತೆ. ಭರಣಿ ನಕ್ಷತ್ರ ರಾತ್ರಿ 8:35ರವರೆಗೂ ಇರೋದು. ನೋಡಿ, ಇವತ್ತು ವಿಶೇಷವಾಗಿ ನಿಮ್ಮ ಕುಟುಂಬದಲ್ಲಿ ಏನೋ ಒಂದು ರೀತಿಯ ಒಂದು ಉಲ್ಲಾಸ, ಸಂತೋಷ, ಯಾರೋ ನಿಮ್ಮ ಮನೆಗೆ ಬರುವಂತಹ ನೆಂಟರು, ಸ್ನೇಹಿತರು, ಹಿತೈಷಿಗಳಿಂದ ಒಂದು ಸ್ವಲ್ಪ ಸಂತೃಪ್ತಿ ಕೊಡುವಂತಹದ್ದು, ಅವರಿಂದ ನಿಮ್ಮ ಮನೆಗೆ ಅಭಿವೃದ್ಧಿ ಆಗೋ ರೀತಿಯಲ್ಲಿ ದುಡ್ಡು ಕಾಸು ಬರುವಂತಹ ಒಂದು ಪ್ರಯತ್ನ ಕಾರ್ಯಗಳ ವಿಚಾರದಲ್ಲಿ ನಿಮ್ಮ ಜೊತೆ ಸಮಾಲೋಚನೆ ಮಾಡ್ತಾರೆ. ಆ ವಿಚಾರದಲ್ಲಿ ಅಥವಾ ಮುಂದುವರಿಯುವಂಥ ಪ್ರಯತ್ನಗಳು ನಡೆಯುತ್ತೆ. ಸೊ ಈ ವಿಚಾರದಲ್ಲಿ ಶ್ರೇಷ್ಠವಾದಂತಹ ಫಲಗಳನ್ನು ಪಡೆಯುವಂತಹ ಅನುಕೂಲತೆ, ಭಾಗ್ಯ ತುಂಬ ಚೆನ್ನಾಗಿರುತ್ತೆ ಇವತ್ತು. ಇನ್ನು 6ನೇ ತಾರೀಕು ಗುರುವಾರ ಶುಕ್ಲ ನವಮಿ ರಾತ್ರಿ 12:51 ಇರುತ್ತೆ. ಇವತ್ತು ಕೃತಿಕಾ ನಕ್ಷತ್ರ ರಾತ್ರಿ 7:30ವರೆಗೂ ಇರೋದು. ಇವತ್ತು ವಿಶೇಷವಾಗಿ ನಿಮ್ಮ ಸ್ವಸ್ಥಾನದಲ್ಲಿ ದಂಪತಿಗಳಿಗೆ ಶ್ರೇಷ್ಠವಾದಂತಹ ಮನೋಸ್ಥಿತಿ ಇರುತ್ತೆ. ಸೊ ಸ್ವಲ್ಪ ಸಣ್ಣ ಪುಟ್ಟ ಖರ್ಚುಗಳಿಂದ ಮನೋವ್ಯಾಕುಲತೆ, ಏನಕ್ಕಪ್ಪ ಈ ಸಡನ್ನಾಗಿ ಖರ್ಚು ಬಂದುಬಿಡ್ತು ಅಂತ ಆಲೋಚನೆ ಮಾಡುವಂತಹದ್ದು ಕೂಡ ಇರುತ್ತೆ. ಹಾಗೆ ಸ್ವಲ್ಪ ಸೂರ್ಯದೇವರ ದರ್ಶನ ಮಾಡಿ ಶ್ರೇಷ್ಠವಾದ ಫಲಗಳನ್ನು ಪಡಿತೀರಾ. ಮತ್ತು ಸರ್ಕಾರಿ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ಅನವಶ್ಯಕವಾದ ಸ್ವಲ್ಪ ಟೆನ್ಷನ್ಸ್ ಬರುವಂತಹದ್ದು, ಆಲೋಚನೆ ಬರುವಂತಹದ್ದು ಜಾಸ್ತಿ ಆಗಿರುತ್ತೆ. ಹಾಗೆ ಸೂರ್ಯ ದರ್ಶನ ಅಥವಾ ಸೂರ್ಯ ನಮಸ್ಕಾರ ಮಾಡಿದ್ರೆ ತುಂಬ ಉತ್ತಮವಾದಂತಹ ಫಲ ಪಡಿತೀರಾ. ಇನ್ನು 7ನೇ ತಾರೀಕು ಶುಕ್ರವಾರ ಶುಕ್ಲದಶಮಿ ರಾತ್ರಿ 10:55ರವರೆಗೂ ಇರುತ್ತೆ. ರೋಹಿಣಿ ನಕ್ಷತ್ರ ರಾತ್ರಿ 8:22ವರೆಗೂ ಇರುವುದು. ನೋಡಿ, ಇವತ್ತು ವಿಶೇಷವಾಗಿ ನಿಮ್ಮ ಕುಟುಂಬಕ್ಕೆ ಸ್ನೇಹಿತರ ಆಮಂತ್ರಣ ಆಗತ್ತೆ. ನೀವು ಕರೀಲಿ ಬಿಡಲಿ ಅವರೇ ಬರ್ತಾರೆ. ಇಲ್ಲ ಕೆಲವರು ಸ್ನೇಹಿತರನ್ನು ಇನ್ವೈಟ್ ಮಾಡುವಂತಹದ್ದು ತುಂಬ ಉತ್ತಮವಾಗಿ ಫಲ ಕೊಡುತ್ತೆ. ಮತ್ತು ಸುಖ ನೆಮ್ಮದಿ ವಿಚಾರದಲ್ಲಿ ಕೂಡ ಅಭಿವೃದ್ಧಿ ಆಗತ್ತೆ. ನಿಮ್ಮ ಸ್ವಸ್ಥಾನದಲ್ಲಿ ಒಳ್ಳೆಯ ರೀತಿಯ ಮನಸ್ಥಿತಿ, ಆ ಒಂದು ರಿಚ್ನೆಸ್ ಅಂದರೆ ದುಡ್ಡು ಕಾಸು ವ್ಯವಹಾರದಲ್ಲಿ ಏನೋ ಮಾಡಬೇಕಪ್ಪ ಅನ್ನುವಂಥ ಮನೋಸ್ಥಿತಿ, ಕ್ರಿಯೆಗಳು, ಕೆಲಸಗಳು, ಆ ಒಂದು ಶ್ರಮ ಪ್ರಯತ್ನಗಳು ಇವತ್ತು ಸ್ವಸ್ಥಾನದಲ್ಲಿ ನಡೆಯುವಂತಹ ಸಾಧ್ಯತೆ ಜಾಸ್ತಿ ಇದೆ. ತಾರೀಕು 8 ಶನಿವಾರ ಶುಕ್ಲ ಏಕಾದಶಿ ರಾತ್ರಿ 9:16ವರೆಗೂ ಇರುವುದು. ಮೃಗಶಿರ ನಕ್ಷತ್ರ ಸಾಯಂಕಾಲ 6:07ವರೆಗೂ ಇರುತ್ತೆ. ಇವತ್ತು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ತುಂಬ ಅದ್ಭುತವಾದಂತಹ ದಿನ. ಹಾಗೆ ನೀವೇನು ಹಠ ಹಿಡಿತೀರಾ, ಸಾಧಿಸ್ತೀರಾ ಅಂತ ಅವ್ರಿಗೆ ಶ್ರೇಷ್ಠವಾದ ದಿನ. ಮತ್ತು ವಿದ್ಯಾರ್ಥಿಗಳು ನಿಮ್ಮ ವಿದ್ಯಾಭ್ಯಾಸ ಕಂಪ್ಲೀಟ್ ಮಾಡ್ಕೊಂಡಿರ್ತಕ್ಕಂಥವ್ರಿಗೆ ನಿಮಗೆ ಒಂದು ಒಳ್ಳೆಯ ಉದ್ಯೋಗಕ್ಕೆ ಹೋಗುವಂತಹ ಒಂದು ಅವಕಾಶಗಳು, ಆಪರ್ಚುನಿಟಿಗಳು ಸಿಗುತ್ತೆ. ಮತ್ತು ನಿಮ್ಮ ಪ್ರಯತ್ನ ಕಾರ್ಯ ಬಲ ಕೂಡ ತುಂಬ ಶ್ರೇಷ್ಠವಾಗಿರುತ್ತೆ. ಇವತ್ತಿನ ದಿನ ಪೂರ್ವ ಪುಣ್ಯ ಬಲ ಅಂತೇಳಿ ಹೇಳ್ಬೋದು. ಯಾರೆಲ್ಲ ವಿದ್ಯಾರ್ಥಿಗಳಿದ್ದೀರಾ ಅಂತಹವರಿಗೆಲ್ಲ ಇವತ್ತಿನ ದಿನ ಕುಂಭರಾಶಿಯವರಿಗೆ ಶ್ರೇಷ್ಠವಾದ ದಿನ, ಉತ್ತಮ ಫಲಗಳನ್ನ ಪಡಿತೀರಾ. ಈ ವಾರದಲ್ಲಿ ಸ್ವಲ್ಪ 3 ದಿನಗಳು ಸ್ವಲ್ಪ ಅಲ್ಪ ಸ್ವಲ್ಪ ವೈಪರೀತ್ಯ ಬಿಟ್ಟರೆ ಬೇರೆಲ್ಲ ದಿನಗಳಲ್ಲಿ 4 ದಿನಗಳಲ್ಲಿ ತುಂಬ ಶ್ರೇಷ್ಠವಾದ ಫಲಗಳಿದೆ. ನಿಮ್ಮೆಲ್ರಿಗೂ ಕೂಡ ಸದಾಕಾಲ ನಿಮ್ಮ ಇಷ್ಟ ದೇವರ ಅನುಗ್ರಹ ಸಿಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರಿಗೂ ನಮಸ್ಕಾರ. ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸಹ ಸ್ವಾಗತ. ಈ ವಾರ ಭವಿಷ್ಯ ಕಾರ್ಯಕ್ರಮದಲ್ಲಿ ಮೀನ ರಾಶಿಯವರಿಗೆ ಯಾವ ರೀತಿ ಇದೆ ಅಂತ ನೋಡೋಣ. ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣ ಶಿಶಿರ ಋತು ಮಾಘ ಮಾಸೆ ಶುಕ್ಲಪಕ್ಷೆ ದಿನಾಂಕ 2 ಫೆಬ್ರವರಿ 2025ರಿಂದ ದಿನಾಂಕ 8 ಫೆಬ್ರವರಿ 2025ರವರೆಗೆ 7 ದಿನಗಳ ಕಾಲ ಮೀನ ರಾಶಿಯವರಿಗೆ ಯಾವ್ಯಾವ ದಿನ ಯಾವ ರೀತಿಯ ಒಂದು ಪ್ರತಿಕೂಲವಾಗಿ ಅಥವಾ ಅನಾನುಕೂಲವಾಗಿ ವೈಪರೀತ್ಯಗಳಿಂದ ಇರ್ತಕ್ಕಂತಹ ಸ್ಥಿತಿಗಳಿದೆ ಅನ್ನುವಂತಹದನ್ನು ನಾವು ಗಮನಿಸೋಣ. ನೋಡಿ, 2ನೇ ತಾರೀಕು ಭಾನುವಾರ ಶುಕ್ಲ ಚತುರ್ಥಿ ಆಗಲು 12:15 ಇರುತ್ತೆ. ಪಂಚಮಿ ತಿಥಿ ದಿನಪೂರ್ತಿ ಇರುವಂತಹದ್ದು. ಉತ್ತರಾಭಾದ್ರ ನಕ್ಷತ್ರ ರಾತ್ರಿ 12:52 ಇರುತ್ತೆ. ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ವಿಶೇಷವಾಗಿ ಮೀನರಾಶಿಯವರಿಗೆ ಭಾನುವಾರ ಧರ್ಮಕ್ಷೇತ್ರಗಳಿಗೆ ಹೋಗಿ ಬರುವಂತಹದ್ದು, ಧರ್ಮಕ್ಷೇತ್ರಗಳಲ್ಲಿ ದೇವತಾ ದರ್ಶನ ಮಾಡುವಂತಹ ಖರ್ಚುಗಳು ಬರುತ್ತೆ. ಆ ಒಂದು ದೇವತಾ ದರ್ಶನಗಳಿಂದ ಸಂತೃಪ್ತರಾಗುವಂತಹದ್ದು, ದೈವಾನುಗ್ರಹ ಸಿಗುವಂತಹದ್ದು, ಅಲ್ಲಿ ಪಾಪಕರ್ಮಗಳನ್ನು ತೀರಿಸ್ಕೊಳ್ಳುವಂತಹ ಒಂದು ಪ್ರಯತ್ನ ನಡೆಯುತ್ತೆ. ಸ್ವಲ್ಪ ಖರ್ಚುಗಳಾದರೂ ಸಹ ಸಂತೃಪ್ತಿ ಸಿಗುವಂಥದ್ದು, ವೈಯಕ್ತಿಕವಾಗಿ ಒಳ್ಳೆಯ ರೀತಿಯ ದೃಢ ಮನಸ್ಥಿತಿ ಬರುತ್ತೆ. ಮತ್ತು ಕೆಲವರು ಗುರುದರ್ಶನಗಳನ್ನ ಮಾಡುವಂಥ, ಅಂದರೆ ಗುರುದೇವರುಗಳ ದರ್ಶನ ಆಕಸ್ಮಿಕವಾಗಿ ಸಿಗತ್ತೆ. ಮತ್ತು ಮೀನರಾಶಿಯವರಿಗೆ ದೊಡ್ಡ ವ್ಯಕ್ತಿಗಳ ಜೊತೆ ಪರಿಚಯ, ಸಂಪರ್ಕ, ಅವರ ಒಂದು ಸಜೆಷನ್ಸ್, ಅಂದರೆ ನಿಮ್ಮ ಜೀವನದಲ್ಲಿ ಬೇಕಾಗಿರ್ತಕ್ಕಂತಹ ಒಂದು ಐಡಿಯಾಸ್ ಕೊಡುವಂತಹ ಒಂದು ರೀತಿಯ ಸಂಪರ್ಕ ಬೆಳವಣಿಗೆ ಆಗತ್ತೆ. ಉತ್ತಮವಾಗಿದೆ ಇವತ್ತಿನ ದಿನ. 3ನೇ ತಾರೀಕು ಸೋಮವಾರ ಶುಕ್ಲ ಪಂಚಮಿ ಹಗಲು 10:01 ಇರುತ್ತೆ. ತದನಂತರ ಷಷ್ಠಿ ತಿಥಿ ದಿನಪೂರ್ತಿ ಇರುವಂತಹದ್ದು. ರೇವತಿ ನಕ್ಷತ್ರ ರಾತ್ರಿ 11:18 ಇರುತ್ತೆ. ಇವತ್ತಿನ ದಿನ ವಿಶೇಷವಾಗಿ ಬಿಸ್ನೆಸ್ ವ್ಯವಹಾರಗಳು ಮಾಡುವಂತಹವರಿಗೆ ನಿಮ್ಮದೇ ಆದಂತಹ ದೃಢ ಸಂಕಲ್ಪಗಳು, ಪ್ರಯತ್ನ ಬಲಗಳು, ಲಾಭದಾಯಕ ಫಲ, ದಾಂಪತ್ಯ ಸೌಖ್ಯ, ಮನೆ ಕಡೆ ಸಮೃದ್ಧಿ ಇವೆಲ್ಲವೂ ಕೂಡ ತುಂಬ ಉತ್ತಮವಾಗಿ ಫಲಾಫಲಗಳು ಸಿಗತ್ತೆ, ಶ್ರೇಷ್ಠವಾಗಿರುತ್ತೆ. ಒಳ್ಳೆಯ ಗಂಭೀರ್ಯವಾಗಿ ನಿಮ್ಮದೇ ಆದಂತಹ ಕೆಲಸಗಳಲ್ಲಿ ನಿಮ್ಮ ಒಂದು ನಿಪುಣತೆಯನ್ನು ಸಾಧಿಸುವಂಥ ಪ್ರಯತ್ನ ಲಾಭದಾಯಕವಾಗಿರುತ್ತೆ. ಎಲ್ಲ ರೀತಿ ಲಾಭಗಳನ್ನ ಗಳಿಸುವಂತಹ ಅನುಕೂಲತೆ ಇವತ್ತು ನೋಡ್ತೀರಾ. ಮತ್ತು ಮಂಗಳವಾರ 4ನೇ ತಾರೀಕು ಶುಕ್ಲ ಷಷ್ಠಿ ತಿಥಿ ಬೆಳಗ್ಗೆ 7:40 ಇರುತ್ತೆ. ತದನಂತರ ಸಪ್ತಮಿ ತಿಥಿ ದಿನಪೂರ್ತಿ ಇರುವಂತಹದ್ದು. ನೋಡಿ, ರೇವತಿ ನಕ್ಷತ್ರ ರಾತ್ರಿ 11:18 ಇರುತ್ತೆ. ಇವತ್ತು ವಿಶೇಷವಾಗಿ ಒಳ್ಳೆ ರೀತಿಯ ವ್ಯವಹಾರ ವ್ಯಾಪಾರಗಳಲ್ಲಿ ಸಕ್ಸಸ್ ಸಿಗುವಂತಹದ್ದಾಗತ್ತೆ. ನೋಡಿ, ಇವತ್ತು ಮಂಗಳವಾರ 4ನೇ ತಾರೀಕು ಶುಕ್ಲ ಷಷ್ಠಿ ಬೆಳಗ್ಗೆ 7:40 ಇರುತ್ತೆ. ತದನಂತರ ಸಪ್ತಮಿ ತಿಥಿ ಅಶ್ವಿನಿ ನಕ್ಷತ್ರ ರಾತ್ರಿ 9:49 ಇರುತ್ತೆ. ನೋಡಿ, ಇವತ್ತು ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಗಲಾಟೆ ಬರುವಂತಹದ್ದು, ಟೆನ್ಷನ್ ಬರುವಂತಹ ಸಾಧ್ಯತೆ ಇರುತ್ತೆ. ಸ್ವಲ್ಪ ಒತ್ತಡಗಳ ಮನೋಸ್ಥಿತಿ, ವ್ಯವಹಾರಗಳು ಉಂಟಾಗುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕೆ ಇವತ್ತು ಏನೇ ಒಂದು ವ್ಯವಹಾರ ಮಾಡೋಕ್ಕೆ ಹೋಗಲಿ, ಹಣಕಾಸಿನ ಒಂದು ವಿಲೇವಾರಿ ಮಾಡುವಂತಹ ವಿಚಾರಕ್ಕೆ ಹೋಗುವಂಗಿದ್ದರೆ ನೀವು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಗಲಾಟೆ ಬರುವಂತಹ ಸಾಧ್ಯತೆ ಇದೆ. ಅವ್ರು ಕೊಡಲ್ಲ ಅಂತ ನೀವು ಬಿಡಲ್ಲ ಅಂತ ಈ ರೀತಿ ಆಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೆ ಇವತ್ತು ಜಾಗೃತಿಯಿಂದ ಇರೋದು ಒಳ್ಳೆಯದು. ಯಾಕೆಂದರೆ ಅದು ಗಲಾಟೆಗೆ ಹೋದರೆ ಮತ್ತು ಅದು ಕೋರ್ಟು ಕೇಸು, ಗಲಾಟೆ, ಟೆನ್ಷನ್ಸು ಇವೆಲ್ಲ ತಲೆನೋವುಗಳು ಬರುವಂಥ ಸಾಧ್ಯತೆ ಜಾಸ್ತಿ ಆಗುತ್ತೆ. ಹಾಗಾಗಿ ಇವತ್ತಿನ ದಿನ ನೀವು ಬಹುಮುಖ್ಯವಾಗಿ ಹಸುವಿನ ಪೂಜೆ ಅಂದರೆ ಗೋಪೂಜೆ ಮಾಡೋದ್ರಿಂದ ಈ ಒಂದು ವೈಪರೀತ್ಯಗಳ ನಿವಾರಣೆ ಆಗುತ್ತೆ. ಇನ್ನು ತಾರೀಕು 5 ಬುಧವಾರ ಶುಕ್ಲ ಅಷ್ಟಮಿ ತಿಥಿ ರಾತ್ರಿ 3 ಗಂಟೆವರೆಗೂ ಇರುತ್ತೆ. ಭರಣಿ ನಕ್ಷತ್ರ ರಾತ್ರಿ 8:35ವರೆಗೂ ಇರೋದು. ನೋಡಿ, ಇವತ್ತು ವಿಶೇಷವಾಗಿ ನಿಮ್ಮ ವೈಯಕ್ತಿಕವಾದಂತಹ ಪ್ರಯತ್ನ ಬಲಗಳು, ಸ್ವಲ್ಪ ಆರೋಗ್ಯ ಸದೃಢವಾಗುವಂತಹದ್ದು, ಮತ್ತು ಸ್ವಲ್ಪ ದುಡ್ಡು ಕಾಸು ವಿಚಾರದಲ್ಲಿ ಸಂತೃಪ್ತರಾಗುವಂತಹ ಮನೋಸ್ಥಿತಿ ನಿಮ್ಮ ವೈಯಕ್ತಿಕವಾದ ಕೆಲಸ ಕಾರ್ಯಗಳಲ್ಲಿ ನೋಡ್ತೀರಾ. ಹಾಗಾಗಿ ಸ್ವಲ್ಪ ಆರೋಗ್ಯದ ಕಡೆ ಸ್ವಲ್ಪ ಗಮನಿಸಬೇಕು. ಅದು ಬಿಟ್ಟರೆ ಬೇರೆ ವೈಪರೀತ್ಯಗಳೇನಿರೋದಿಲ್ಲ. ಸೊ ಸಾಧಾರಣ ಮಟ್ಟಿಗೆ ENT ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತೆ. ಕಣ್ಣು, ಕಿವಿ, ಮೂಗು, ಥ್ರೋಟು ಸಮಸ್ಯೆ ಬರುವಂತಹದ್ದಿರುತ್ತೆ. ಹಾಗೆ ಅಮ್ಮನವರ ದರ್ಶನ ಮಾಡಿ ಮತ್ತು ಶುಭವಾದಂತಹ ಫಲವನ್ನು ಪಡಿತೀರಾ. ಇನ್ನು ತಾರೀಕು 6 ಗುರುವಾರ ಶುಕ್ಲ ನವಮಿ ರಾತ್ರಿ 12:51 ಇರುತ್ತೆ. ಇವತ್ತು ಕೃತಿಕಾ ನಕ್ಷತ್ರ ರಾತ್ರಿ 7:30ವರೆಗೂ ಇರೋದು. ಇವತ್ತು ವಿಶೇಷವಾಗಿ ಸರ್ಕಾರಿ ಕ್ಷೇತ್ರದಲ್ಲಿರ್ತಕ್ಕಂಥವ್ರು ಯಾರೆಲ್ಲ ಸರ್ಕಾರಿ ವೃತ್ತಿನಿರತರಾಗಿದ್ದೀರಾ, ಸರ್ಕಾರಿ ಕ್ಷೇತ್ರದಲ್ಲಿ ಯಾರೆಲ್ಲ ಕೆಲಸ ನಿರ್ವಹಿಸ್ತಾ ಇದ್ದೀರಾ, ಅವ್ರಿಗೆಲ್ಲರೂ ಕೂಡ ಸುಖದಾಯಕವಾದಂಥ ಲಾಭ ಫಲಗಳು ಸಿಗತ್ತೆ ಮತ್ತು ನಿಮ್ಮ ಪ್ರಯತ್ನ ಫಲಗಳು ಕೂಡ ಸಿಗತ್ತೆ. ಹೀಗಾಗಿ ಇವತ್ತಿನ ದಿನ ಒಳ್ಳೆಯ ರೀತಿಯ ಒಂದು ಯೋಗ ಫಲಗಳು, ಬಲವಾದಂತಹ ಫಲಗಳು, ದೀರ್ಘಕಾಲಿಕವಾದಂತಹ ಲಾಭಗಳು, ಆದಾಯಗಳು ಗಳಿಸುವಂತಹದ್ದು, ಸ್ನೇಹಿತರು ಕೂಡ ಈ ವಿಚಾರದಲ್ಲಿ ಒತ್ತು ಕೊಡುವಂತಹ ಸದವಕಾಶ ನಿಮ್ಮದಾಗಿರುತ್ತೆ. ಇನ್ನು ತಾರೀಕು 7 ಶುಕ್ರವಾರ ಶುಕ್ಲ ದಶಮಿ ರಾತ್ರಿ 10:55 ಹೋಗಿರುತ್ತೆ. ಇವತ್ತು ರೋಹಿಣಿ ನಕ್ಷತ್ರ 8:22 ಇರೋದು. ವಿಶೇಷವಾಗಿ ಇವತ್ತು ನಿಮ್ಮ ಮನೋಸ್ಥಿತಿ ತುಂಬ ಏನೇನೋ ಮಾಡಬೇಕು ಅಂತ ಆಲೋಚನೆಗಳಿರುತ್ತೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ಐದಾರು ರೀತಿಯ ಕೆಲಸ ಕಾರ್ಯಗಳಲ್ಲಿ, ಕ್ರಿಯೆಗಳಲ್ಲಿ ತೊಡಗಬೇಕು, ಮಾಡಬೇಕು ಅನ್ನುವಂತಹದ್ದು. ಆ ವಿಚಾರದಲ್ಲಿ ನೀವು ಹಿಂದೆ ಯಾವಾಗಲೋ ನೆನೆಸ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ಇವತ್ತು ಮುಗಿಸ್ಬೇಕಪ್ಪ ಅನ್ನುವಂತಹ ಒಂದು ದೃಢ ನಿರ್ಧಾರ ಮೀನ ರಾಶಿಯವರಿಗೆ 7ನೇ ತಾರೀಕು ಶುಕ್ರವಾರ ನಡೆಯುತ್ತೆ. ಹಾಗಾಗಿ ಶುಭವಾದ ಫಲನೇ ಇದೆ, ಶ್ರೇಷ್ಠವಾಗಿದೆ. ಒಳ್ಳೆಯ ರೀತಿಯ ಶುಕ್ರಾದಿತ್ಯ ಯೋಗ ಫಲ ನೀವು ಇವತ್ತು ನೋಡ್ತೀರಾ. ನಿಮ್ಮ ಪ್ರಯತ್ನ ಬಲಕ್ಕೆ ಸುಖ ಸಿಗತ್ತೆ. ಮತ್ತು ಭಾತೃಸ್ಥಾನಗಳಲ್ಲಿ ಅಕ್ಕ ತಂಗಿ, ಅಣ್ಣ ತಮ್ಮಂದಿರ ಮಧ್ಯೆ ಒಳ್ಳೆಯ ರೀತಿಯ ಬಾಂಧವ್ಯದ ಒಂದು ಮನೋಸ್ಥಿತಿ ಇವತ್ತಿನ ದಿನ ಬರುವಂತಹದ್ದು ಒಳಿತಾಗಿದೆ. ಇನ್ನು ತಾರೀಕು 8 ಶನಿವಾರ ಶುಕ್ಲ ಏಕಾದಶಿ ರಾತ್ರಿ 9:16 ಇರೋದು. ಇವತ್ತು ಮೃಗಶಿರ ನಕ್ಷತ್ರ ಸಾಯಂಕಾಲ 6:07 ಇರುತ್ತೆ. ಇವತ್ತು ವಿಶೇಷವಾಗಿ ನಿಮ್ಮ ಸ್ವಸ್ಥಾನಕ್ಕೆ ಭಾಗ್ಯ ಯೋಗಗಳು, ಹಣಕಾಸಿನ ಭಾಗ್ಯ ಲಭಿಸುವಂತಹದ್ದು ನಿಮಗೆ ಇವತ್ತು ನಡೆಯುತ್ತೆ. ನೋಡಿ, ಒಳ್ಳೆಯ ರೀತಿಯ ಇವತ್ತು ಯೋಗ ಫಲಗಳು ಅಂದುಕೊಂಡ ರೀತಿಯಲ್ಲಿ ಫಲ ಸಿಗತ್ತೆ. ನಿಮ್ಮ ಸ್ವಸ್ಥಾನದಲ್ಲಿ ಮನೆ ಕಡೆಯವರು ನಿಮ್ಮನ್ನು ವಿಶೇಷವಾಗಿ ಪ್ರಶಂಸೆ ಮಾಡ್ತಾರೆ. ನಿಮ್ಮ ಸ್ವಸ್ಥಾನದಲ್ಲಿ ಮನೆ ಕಡೆ ಅಭಿವೃದ್ಧಿಯ ಭಾಗ್ಯಗಳ ವಿಚಾರದಲ್ಲಿ ಮುಂದುವರಿಸ್ತೀರಾ. ಹಣಕಾಸಿನ ಭಾಗ್ಯ ವ್ಯವಹಾರಗಳು ಮನೆ ಕಡೆ ನಡೆಯುವಂತಹದ್ದು. ಏನೋ ಒಂದು ಚೇಂಜಸ್ ಮಾಡಬೇಕು, ಮನೆಯಲ್ಲಿ ಏನೋ ಒಂದು ಅಭಿವೃದ್ಧಿ ಬೇಕು, ಮನೆ ಕಡೆ ಏನೋ ಬೇಕಾಗಿರ್ತಕ್ಕಂತಹ ಡೆವಲಪ್ಮೆಂಟ್ಸ್ಗೆ ನಿಮ್ಮ ಪ್ರಯತ್ನಗಳು ವಿಶೇಷವಾಗಿ ನೆರವೇರುವಂಥ ಸಾಧ್ಯತೆ ಇರುತ್ತೆ. ಉತ್ತಮ ಫಲಗಳಿದೆ. ಈ ವಾರದಲ್ಲಿ 2 ದಿವಸಗಳು ಮಾತ್ರ ಸ್ವಲ್ಪ ವೈಪರೀತ್ಯಗಳು ಬಿಟ್ಟರೆ ಮೀನರಾಶಿಯವರಿಗೆ 5 ದಿನಗಳ ಕಾಲ ಶುಭ ಫಲ ಇದೆ. ಹಾಗಾಗಿ ಸದಾಕಾಲ ನಿಮಗೆ ಭಗವಂತನ ಅನುಗ್ರಹ, ಕೃಪಾಕಟಾಕ್ಷ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.